ಸರ್, ಮತ್ತೆ ಎಲೆಕ್ಷನ್ ಬಂದೈತೆ,
ಹ್ಞೂ, ಒಳ್ಳೆಯದು.
ಪೈಪೋಟಿ ಐತಾ? ಯಾರ್ಯಾರು ನಿಂತವ್ರೆ ಗೊತ್ತಾ ನಿಮ್ಗೆ ಎಲೆಕ್ಷನ್ ನಲ್ಲಿ?
ಹಾಂ, ಸೊ ಜೆ ಡಿ ಎಸ್ನಿಂದ ಸ ಇವನು ಕುಮಾರಸ್ವಾಮಿ, ಇಲ್ಲಿಂದ ಮೈಸೂರಿನಿಂದ ಪ್ರತಾಪ್ ಸಿಂಹ. ಅಲ್ಲ,
ಕಾಂಗ್ರೆಸ್ ಇಂದ ಇಲ್ಲಿ ನಾಗಮಂಗಲಕ್ಕೆ ಯಾರು ನಿಂತವ್ರೆ?
ನಾಗಮಂಗಲದಿಂದ ಯಾರೂ ಇಲ್ಲ, ಬೆಳ್ಳೂರು, ಬೆಳ್ಳೂರಲ್ಲಿ, ಬೆಳ್ಳೂರವ್ರು ಅವರು.
ಅದೇ ಮಂಡ್ಯ, ಮಂಡ್ಯಕ್ಕೆ ಬೆಳ್ಳೂರವ್ರು ಗೊತ್ತಾ ನಿಮ್ಗೆ?
ಹ್ಞೂ,
ಸೊ ಹೆಂಗಿದೆ ಇಲ್ಲಿ ಪೈಪೋಟಿ ಐತಾ?
ಹೆಚ್ಚು ಕಮ್ಮಿ ಆಯ್ತದೆ.
ಸ್ಟಾರ್ ಚಂದ್ರು ಮತ್ತು ಕುಮಾರಸ್ವಾಮಿ ಅವ್ರ ಮಧ್ಯೆ ಪೈಪೋಟಿ ಐತಾ?
ಬಟ್ ಸಿಕ್ಕಾಬಟ್ಟೆ over over over.
ಹಾ, Over fight. ಯಾರು ಬರ್ತಾರೆ ಈ ಸರಿ?
ನಮಗೇನು ಕುಮಾರಸ್ವಾಮಿ ಮೇಲೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಕುಮಾರಸ್ವಾಮಿ ಮೇಲೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಹಾ, ಹೇಳಕ್ಕಾಗಲ್ವೇ? ಯಾಕೆ?
ಯಾವ್ದು ಭಾರಿ ಕುಳ ಅವನು, ಜೋರಾಗವನೆ ಅವನು.
ಹಾ
ಆಮೇಲೆ ರಾತ್ರಿ ನ್ಯೂಸ್ಗಳು ಕೇಳ್ತಾ ಇರೋದು ನಾವು ಹೇಳ್ತಾ ಇರೋದು.
ಹ್ಞೂ, ನ್ಯೂಸ್ಗಳೆಲ್ಲ ನಿಮ್ಮ ಮನ್ಸಲ್ಲಿ ಏನೈತೆ ಅದನ್ನ ಹೇಳಿ.
ನಮ್ಮ ಮನಸ್ಸಲ್ಲಿ ಏನು ಕುಮಾರಸ್ವಾಮಿ ಕಡೆಯಿಂದ ಏನು ಅಂತ ಒಲವಿಲ್ಲ,
ಒಲವಿಲ್ಲ. ಹ್ಮ್ ಸೊ ಈ ಸರಿ ಈ ಸರಿ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ನಿಂತಿರೋದು ಆಶ್ಚರ್ಯ ಆಯ್ತಾ ನಿಮ್ಗೆ?
ಆಶ್ಚರ್ಯ ಏನಿಲ್ಲ. ಮಾಮೂಲಿ ಹೆಂಗೋ ಒಂದು ಬರಬೇಕಾಗಿತ್ತು ಅಂತನೂ ಒಂದು ಮನಸ್ಸಿತ್ತು.
ಹಾ
ಆದ್ರೂ ಇವರು ಜಂಟಿ ಆಗದೆ ಹೋಗಿದ್ದಿದ್ರೆ, ಬಿ ಜೆ ಪಿನೂ ಅದು ಜಂಟಿ ಆಗದೆ ಹೋಗಿದ್ರೆ ಯಾರೋ ಒಬ್ಬರು ಬರೋರು.
ಹಾ
ಈಗ ಹೇಳೋಕ್ಕಾಗಲ್ಲ ಅದು.
ಈಗ ದುಡ್ಡಿದೆ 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 ಅಂತಾರೆ ಸರ್, ದುಡ್ಡಿಂದ ಎಲ್ಲ ಆಯ್ತದ?
ದುಡ್ಡಿಂದ ಏನೂ ಆಗಲ್ಲ, ದುಡ್ಡಿಂದ ಏನೂ ಆಗಲ್ಲ,
ಯಾರೂ ಇಲ್ಲ ಬಿಡಿ.
ಹಾ, ದುಡ್ಡಿದ್ರೆ ದುಡ್ಡಿದ್ರೆ ಎಲ್ಲ ಅಲ್ಲ, ದುಡ್ಡಿದ್ರೆ ರೈತರನ್ನ, ಬಡವ್ರನ್ನ, ಕೂಲಿ ಕಾರ್ಮಿಕರನ್ನ, ಆ ವ್ಯವಸಾಯ ಮಾಡೋರ್ನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ ಆಯ್ತದ?
ಯಾವುದೇ ಕಾರಣಕ್ಕೂ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಅವ್ರ ಆತ್ಮ ಶುದ್ಧಿ ಇದ್ದರೆ ಎಲ್ಲಾರ ಯಾವ್ದಾರ ಒಂದು ಬಂದೇ ಬರ್ತದೆ.
ಅಲ್ಲ ಅಲ್ಲ ಸರ್, ದುಡ್ಡು ಕೊಟ್ರೆ ಓಟ್ ಹಾಕ್ಬಿಡ್ತೀರಾ?
ಯಾರೋ ನಾವು ಆ ಜೈಮಾನದಲ್ಲೇ ಬಂದಿಲ್ಲ ಮೇಡಮ್. ನಾವು ವ್ಯಕ್ತಿ ನೋಡ್ತೀವಿ, ಯಾರು ಕೆಲಸ ಮಾಡ್ತಾರೆ ಅಂತ ಅಂಥವ್ರಿಗೆ ಹಾಕ್ತೀವಿ. ಹೌದು.
ಮಂಡ್ಯ ಜನ ಸ್ವಾಭಿಮಾನಿಗಳು, ಮಂಡ್ಯ ಜನ ಸ್ವಾಭಿಮಾನಿಗಳು.
ಹಾಂ, ಹೌದು, ಸ್ವಾಭಿಮಾನಿಗಳು ಎಲ್ಲ ಬೆಲೆ ಉಳಿಸ್ಕೊಂಡಿದ್ದಾರೆ, ಅದ್ರ ತಕ್ಕಾಗೇನೆ ಅವ್ರು ನಡ್ಕೊಳ್ತಾರೆ. ಹೌದು,
ಸೊ ನಿಮ್ಗೇನ್ ಅನ್ಸ್ತೈತೆ, ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದಾರೆ ಮಂಡ್ಯ ಜಿಲ್ಲೆಯಿಂದ ಈಗ?
ಇರಲಿ ಸ್ವಾಮಿ, ಎಲ್ಲರೂ ಇರಬೇಕು. ಆದರೂ ನೋಡ್ತೀವಿ ಯಾರು ನಮಗೆ ಕೆಲಸ ಮಾಡಬೇಕು, ಒಟ್ಟಿನಲ್ಲಿ ನಮ್ಮಂಥವ್ರನ್ನ ನೋಡಬೇಕು, ಅಂಥವ್ರಿಗೆ ನಾವು ನೋಡುವ ಡಾಕ್ಟ್ರ್.
ಅಲ್ಲ, ನೀರ್ ಬಿಟ್ಟಿಲ್ಲ ಮಂಡ್ಯ ಜಿಲ್ಲೆಗೆ ಅಂತಾರಲ್ಲ ಕಾಂಗ್ರೆಸ್ನವರು,
ಅದಕ್ಕೆ ನೀರೇ ಇಲ್ವಲ್ಲ ಸ್ವಾಮಿ, ನೀರೇ ಇಲ್ವಲ್ಲ, ಅವ್ರೇನು ತಿಂತಾರೆ? ಒಪ್ಕೊಳ್ಳೋಣ,
ಇವ್ರು ಬಂದಿದ್ದಕ್ಕೆ ಮಳೆ ಬಂದಿಲ್ಲ ಅಂತಾರೆ.
ಅದು ದೈವ ಸಂಕಲ್ಪ. ಇವ್ರು ನಾನು ನೀವು ಮಾಡೋಕ್ಕಾಗ್ತದೆ, ಮಳೆ ವಹಿಸೋಕ್ಕಾಗ್ತದೆ, ಇಲ್ದೇನೋ ತರೋಕ್ಕಾಗ ಅದು ನಾವು ಹೇಳೋಕ್ಕಾಗಲ್ಲ ಸ್ವಾಮಿ.
ಅಲ್ಲ, ಇವ್ರು ಬಂದ್ರೆ ಮಳೆ ಬರ್ತದಂತೆ.
ಕಾಂಗ್ರೆಸ್ನವ್ರು ಯಾವಾಗ ಬಂದರೂ ಮಳೆ ಇಲ್ಲವೇ ಇಲ್ಲ.
ಹೇಳ್ಬೋದು. ಈಗ ನಾನು ಅಂತ ಹೇಳ.
ಕಾಂಗ್ರೆಸ್ನವ್ರು ಯಾವಾಗಾರ ಬರಲಿ ಅವರು, ಎಸ್ ಎಂ ಕೃಷ್ಣನ ಕಾಲದಿಂದನೂ ನೋಡ್ತಾ ಇದ್ದೀವಿ ನಾವು, ಮಳೆ ಇಲ್ಲವೇ ಇಲ್ಲ ಇಲ್ಲಿ.
ದರಿದ್ರ ಉಟ್ಕೊಬಿಡ್ತಲ್ಲ ಅಪ್ಪ, ದರಿದ್ರ ಉಟ್ಕೊಬಿಡ್ತಾವ ಅವನಿಗೆ. ದನಗಳ್ನ ಕದ್ಬಳ್ಳಿಲಿ ಬಿಡ್ಬಿಟ್ಟಿದೀವಿ, ದನಗಳ್ನ ಹಸುಗಳು ಸಾಕಿರ ಹಸುಗಳೇ ಬಿಟ್ಬಿಟ್ಟಿದೀವಿ ಮೇವಿಲ್ದೆ. ಗೊತ್ತಾ ನಿಮಗೆ? ಬಿಡಿ.
ಸರ್, ಎಲೆಕ್ಷನ್ಸ್ ನೀವು ಇಲ್ಲಿ ಅವ್ರೇನಾ?
ಇಲ್ಲಿ ರೀ
ಹೆಂಗಿದೆ ಸರ್, ಪೈಪೋಟಿ ಇದೆಯಾ?
ಪೈಪೋಟಿ ಇದೆ,
ಯಾರಿಗೆ ಎಡ್ಜ್ ಇದೆ ಸರ್ ಇಲ್ಲಿ?
ಹೆಚ್ಚಿಗೆ ಕುಮಾರಸ್ವಾಮಿ ಅವ್ರಿಗಿದೆ.
ಕುಮಾರಸ್ವಾಮಿ ಅವ್ರಿಗಿದೆ.
ಹೌದು,
Kumaraswamy ಅವ್ರು ಮೈತ್ರಿ ಮಾಡ್ಕೊಬಾರ್ದಾಗಿತ್ತು, ಹಂಗೆ ಕಂಟೆಸ್ಟ್ ಮಾಡಿದ್ರೆ ಜಾಸ್ತಿ ಒಲ್ವಿತ್ತು ಅಂತವ್ರೆ.
ಇಲ್ಲ ಇಲ್ಲ, ಇದು ಪರಿಸ್ಥಿತಿ ನೋಡಿ ಮಾಡಬೇಕು. ಇವಾಗ ಕೇಂದ್ರದಲ್ಲಿ ಏನು ಆಡಳಿತ ರೂಢಿ ಮಾಡ್ಕೋಬೇಕು ನರೇಂದ್ರ ಮೋದಿಯವರು, ಆ ಬದ್ಧತೆಗೆ ಅವ್ರು ಒಪ್ಕೊಂಡು ಇವತ್ತು ನರೇಂದ್ರ ಮೋದಿಯವರಿಗೆ ಕೈ ಜೋಡಿಸ್ತಾ ಇದ್ದಾರೆ. ಆದ್ರಿಂದ ಇವರು ಕಾಂಗ್ರೆಸ್ನವ್ರು ಹಬ್ಬಿಸ್ತಾ ಇದ್ದಾರೆ, ದಲಿತರಿಗೆ ಅನ್ಯಾಯ ಮಾಡ್ತಾರೆ, ಸಂವಿಧಾನ ಚೇಂಜ್ ಮಾಡ್ತಾರೆ ಅಂತಾರೆ. ಹೊರದೇಶದವ್ರು ಒಪ್ಕೋತಾ ಇದ್ದಾರೆ ಸಂವಿಧಾನ, ಅಂಬೇಡ್ಕರ್ ಬರೆದ ಸಂವಿಧಾನವ, ಆದರೆ ಈ ರಾಜ್ಯದಲ್ಲಿ ಒಪ್ಕೋತಾ ಇಲ್ಲ.
ಅಲ್ಲ, ಬಿಜೆಪಿ ಅವರು ಒಪ್ಕೊಳ್ಳಲ್ಲ ಸಂವಿಧಾನನ ಅಂತ ಅವ್ರು ಹೇಳೋದು, ಸಂವಿಧಾನನ ತಿರ್ಚ್ಬಿಡ್ತಾರೇನೋ ಅಂತ.
ಯಾವುದು ತಿರ್ಚಕ್ ಹಾಕಿಲ್ಲ ಮೇಡಮ್, ಯಾವುದು ತಿರ್ಚಕ್ ಹಾಕಿಲ್ಲ. ಎಪ್ಪತ್ತು ವರ್ಷದಿಂದ ಎಲ್ಲೋಗಿದ್ದು ದಲಿತರು ಉದ್ಧಾರ ಮಾಡಿ ಕಾಂಗ್ರೆಸ್ನವರು. ಇವಾಗ ದಲಿತರು ಉದ್ಧಾರ ಮಾಡ್ತೀವಿ, ದಲಿತರು ಉದ್ಧಾರ ಮಾಡ್ತೀವಿ ಅಂತ ಬರ್ತಾ ಇದಾರಲ್ಲ, ಎಪ್ಪತ್ತು ವರ್ಷದಿಂದ ಎಲ್ಲೋಗಿದ್ರು? ಅವಾಗ ಕೊಡ್ತಿದ್ರು ಬರೀ ಆರು ಸಾವಿರ ರೂಪಾಯಿ ಮನೆ, ಐದು ಸಾವಿರ ರೂಪಾಯಿ ದನ ಇವು ಕೊಡ್ತಿದ್ರು. ಇವತ್ತು ಎಷ್ಟಾಗಿದೆ?
ಈಗ ಈಗ ಮೋದಿ ಅವ್ರದ್ದು ಏನೇನ್ ಗ್ಯಾರಂಟಿ ನಿಮ್ಗೆ ತಲುಪಿದೆ ಸರ್?
ಮ ವಿಶ್ವಕರ್ಮ ಯೋಜನೆಯಲ್ಲಿ ಎಲ್ಲ ವರ್ಗದವ್ರಿಗೆ ಮಾಡಿದಾರಲ್ಲ.
ವಿಶ್ವಕರ್ಮದಲ್ಲಿ ಎಲ್ಲ ವರ್ಗದವ್ರು ಮಾಡಕ್ಕಾಯ್ತದ? ನೀವು ಒಳ್ಳೆ
ಹೌದು ಹೌದು, ತಿಳ್ಕೊಳ್ಳಿ, ಎಲ್ಲ ವರ್ಗದವ್ರು ಕೊಟ್ಟಿದ್ದಾರೆ. ಯಾರು ಏನ್ ಕೆಲಸ ಕೆತ್ತನೆ ಕೆಲಸ ಮಾಡ್ತಾನ ಅವ್ನ?
ಅದು ವಿಶ್ವಕರ್ಮದವ್ರಿಗೆ
ಇಲ್ಲ ಇಲ್ಲ ಇಲ್ಲ, ನೋ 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 ನೋ, ನೀವು ತಿಳ್ಕೊಳ್ಳಿ, ಯಾರನ್ನಾರು ತಿಳ್ಕೊಳ್ಳಿ. ವಿಶ್ವಕರ್ಮದಲ್ಲಿ ಯಾರು ವಿಶ್ವಕರ್ಮ ಅಂದ್ರೆ ಇಡೀ ಆ ಕಸು ಇವಾಗ ಮರ ಕೆಲಸ ಮಾಡ್ತಾನ, ಅವ್ರು ಎಲ್ಲ ಜಾತಿಯವರು ಮರದ ಕೆಲಸ ಮಾಡ್ತಾರಲ್ಲ, ಏನು ಆಚಾರ್ಯ ಮಾಡ್ತಾರೆ, ವಿಶ್ವಕರ್ಮದವ್ರು ಮಾಡ್ತಾರೆ ಅಂತ ತಿಳ್ಕೊಬೇಡಿ ನೀವು ಎಲ್ಲ.
ಆ ಕಸಬು ಮಾಡೋರು. ಹ್ಞೂ, ಅದೇ ಹಂಗಲ್ಲ ಸರ್, ನಾನು ಹೇಳೋದು ಏನು ಗ್ಯಾರಂಟಿ ನಿಮ್ಮನ್ನ ತ- ಜನಸಾಮಾನ್ಯರನ್ನ ಎಲ್ಲ ಯಾವುದೇ ವರ್ಗ, ಕಸುಬು, ಜಾತಿ, ಧರ್ಮ ಮೀರಿ ಇಡೀ ಕ- ರಾ- ರಾಷ್ಟ್ರದಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕನಿಗೂ ತಲುಪಿರುವ ಗ್ಯಾರಂಟಿ ಅಥವಾ ಕೆಲಸ
ಇವಾಗ ಒಂದು ಲಕ್ಷ ರೂಪಾಯಿ
ಯಾವುದು
ಏನು?
ವಿಶ್ವಕರ್ಮ ಯೋಜನೆದು ಒಂದು ಲಕ್ಷ ರೂಪಾಯಿ ಯಾವ ಸುರಟಿ ಸುರಟಿ ಇಲ್ದೆ ಸುರುಟಿ ಇಲ್ದಲೇ ಕೊಡ್ತಾ ಇದ್ದಾರೆ, ಸುರುಟಿ ಇಲ್ದಲೇ ಕೊಡ್ತಾ ಇದ್ದಾರೆ.
ನೀವು ಹಳೆ ವಿಶ್ವಕರ್ಮ ಈಗ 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 ರೈತರು ಈಗ ರೈತರು ವಿಶ್ವಕರ್ಮಕ್ಕೆ ಬರ್ತಾರ?
ಇವಾಗ ರೈತರು ಅವನೊಬ್ಬ ಮರ ಕೆಲಸ ಮಾಡ್ತಾ ಇರ್ತಾನೆ, ಅವನಿಗೆ ಕೊಡ್ಲೇಬೇಕು.
ಮರ್ಗೆಲ್ಸ ಸರ್,
ಗಾರೆ ಕೆಲಸ ಮಾಡ್ತಾ ಇರ್ತಾನೆ, ಕೊಡ್ಲೇಬೇಕು. ಕಾರ್ಮಿಕರು ಕೊಡ್ಲೇಬೇಕು, ಮಹಿಳೆಯರು ಕೊಡ್ಲೇಬೇಕು. ಗಂಧ ಕಡಿ ಒಸಿತಾ ಇರ್ತಾರೆ, ಅದೊಂದು ಉದ್ಯೋಗ.
ಉದ್ಯೋಗ ಇಲ್ಲದೆ ಇರೋರು, ವ್ಯವಸಾಯ ಮಾಡೋ ರೈತರಿಗೆ ನನ್ ಎಲ್ಲರಿಗೂ ತಲುಪಿರೋ ಒಂದು ಗ್ಯಾರಂಟಿ ಹೇಳಿ ಸರ್.
ನೋಡಿ ಮೇಡಮ್, ಇವಾಗ ರೈತರಿಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಅಕೌಂಟ್ ದುಡ್ಡು ಹಾಕ್ತಾ ಇದ್ದಾರೆ, ಜಮೀನು ಇರೋರ್ಗೆ ಹಾಕ್ತಾ ಇದ್ದಾರೆ, ಇಲ್ದವ್ರಿಗೆ ಯೋಜನೆಗಳು ಕೊಡ್ತಾ ಇದಾರಲ್ಲ.
ಅದು ಜಮೀನ್ ಇರೋರ್ಗೆ, ಇಲ್ದೇ ಇರೋರ್ಗೆ ಏನು?
ಏನು ಅವ್ರ ಉದ್ಯೋಗ ತಕ್ಕನಾಗ ಏನ್ ಮಾಡ್ತಾರೋ ಉದ್ಯೋಗ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ.
ಒಂದು ಗ್ಯಾರಂಟಿ ಹೇಳಿ ಸರ್, ಜನರನ್ನ ತಲುಪಿರೋದು ಎಲ್ಲಾರನು, ಜಾತಿ ಧರ್ಮ ಕಸ್ಬು ಬಿಟ್ಟು.
ಬಿಜೆಪಿಯಿಂದ ಏನ್ ತಲುಪಿದೆ ಅಂತ ಹೇಳ್ರಿ.
ನೋಡಿ ಮೇಡಮ್, ಕೇಂದ್ರ ಸರ್ಕಾರದಿಂದ ಏನು ಯೋಜನೆ ಕೊಡ್ತಾ ಇದೆ ಎಲ್ಲ ಪ್ರತಿಯೊಬ್ಬರಿಗೂ ತಲುಪ್ತಾ ಇದೆ.
ಯಾವುದು
ಯಾವುದು ಅಂತ ಅಂದ್ರೆ ಇವಾಗ ಎಲ್ಲ ನಿಮ್ಗೆ ಗೊತ್ತಿರೋ ವಿಚಾರವೇ.
ಯಾವ್ದು ಹೇಳಿ, ಒಂದ್ ಹೇಳಿ, ಒಂದ್ ಹೇಳಿ.
ಅಕ್ಕಿ ಕೊಡ್ತಾ ಇಲ್ವಾ? ಅಕ್ಕಿ ಕೊಡ್ತಾ ಇಲ್ವಾ ಕೇಂದ್ರದಿಂದ? ಅಕ್ಕಿ ಕೊಡ್ತಾ ಇಲ್ವಾ? ಸ್ಟೇಟಲ್ಲಿ ಏನು ಕೊಡ್ತಾ ಇದ್ದಾರೆ?
ಅಯ್ಯೋ, ಅದು ಕೊಡ್ಲೇಬೇಕಪ್ಪ, ಅದು ಕೊಡ್ಲೇಬೇಕು.
ಕೊಡ್ತಾ ಇಲ್ಲ ಏನುವೆ.
B P L card A P L ಕಾರ್ಡ್ಗೆ ಅಕ್ಕಿ ಕೊಡ್ಲೇಬೇಕು.
ಮೊದ್ಲಿಂದಲೂ ಕೊಡ್ತೀವಿ.
ಹಾ, ಕೊಡ್ತಿದ್ರು. ಅದೇ ನೀವು ಹೊಸ್ದಾಗ್ ಕೊಡ್ತ್ಬಿಟ್ಟವ್ರ ಬಿ ಜೆ ಪಿಯವರು ಏನು ಹೊಸ್ದಾಗ್ ಕೊಟ್ಬಿಟ್ಟವ್ರ? ಹೆಂಗೆ ಮೇಡಮ್ ಅವ್ರ ಇದು ನ್ಯಾಯ?
ಹಂಗಾದ್ರೆ ಕಾಂಗ್ರೆಸ್ ಗ್ಯಾರಂಟಿ ಏನ್ ಬಂದದ ನಿಮ್ಗೆ?
ನಮ್ಮ ಕಾಂಗ್ರೆಸ್ ಬೇಡಿ ಕಣ್ರಿ, ಕಾಂಗ್ರೆಸ್ ಬೇಡಿ.
ನಿಮ್ ಕಾಂಗ್ರೆಸ್ ಬೇಡ, ಬಿಜೆಪಿ ಬೇಡ, ಯಾವ್ದು ಬೇಡವಾ?
ನನ್ಗೆ ಯಾವುದು ಬೇಡ, ಯಾವ್ದಾರ ಸುಮ್ಮನೆ ಹಿಂಗೆ ಯಾರು ನಿಂತಿರ್ತಾರಲ್ಲ ಅವ್ರಿಗೆ ಓಟ್ ಹಾಕ್ತೀನಿ.
ಹೆಂಗೈತೆ ಇಲ್ಲಿ, ಯಾರಿಗೆ ಹಾಕ್ಬೇಕು ಅನ್ಕೊಂಡಿದ್ಯಾ?
ನಾನು ಕುಮಾರಣ್ಣಂಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಕುಮಾರಣ್ಣಂಗೆ ಹಾಕ್ಬೇಕು ಅಂತ. ಸೊ ಈಗ ಕುಮಾರಣ್ಣ ಲಾಸ್ಟ್ ಟೈಮ್ ಅವ್ರ ಮಗನ್ ಸೋಲ್ಸ್ಬಿಟ್ರು ನೀವು ನೀವೆಲ್ಲ ಮಂಡ್ಯ ಜನ. ಈಗ ಕುಮಾರಸ್ವಾಮಿ ಅವರು ನಿಂತವ್ರೆ, ಆದ್ರೆ ಬಿಜೆಪಿ ಜೊತೆ ಸೇರ್ಕೊಂಡವ್ರೆ. ಬಿಜೆಪಿ ಜೊತೆ ಸೇರ್ಕೊಂಡಿರೋದೇ ದೊಡ್ಡ ತಪ್ಪು ಅನ್ನೋ ತರದಲ್ಲಿ ಜನ ಮಾತಾಡ್ತಾರಲ್ಲ, ಏನಂತೀರಾ?
ಮೇಡಮರೇ, ಅದೊಂದು ಗೊತ್ತಿಲ್ಲ. ನಾನಂತೂ ಕುಮಾರಣ್ಣಂಗೆ ಓಟ್ ಹಾಕ್ತೀನಿ,
ಏನಾಗ್ಲಿ ಕುಮಾರಣ್ಣ ಎಲ್ಲೇ ಇರ್ಲಿ ಓಟ್ ಹಾಕ್ತೀರಾ?
ಒಂದು ಓಟ್ ಹಾಕ್ತೀನಿ.
ನೀವೇನ್ ಹೇಳ್ತೀರಾ?
ನಾವು ಕುಮಾರಣ್ಣ.
ಕುಮಾರಣ್ಣ ಕುಮಾರಣ್ಣ
ಕುಮಾರ
ಮೇಡಮ್, ನಮ್ದು ಓಟ್ ಲಿಸ್ಟ್ ಇಲ್ಲ.
ವೋಟ್ ಲಿಸ್ಟ್ ಇಲ್ವಾ? ಏನ್ ಮಾಡ್ತಾ ಇದ್ರಿ ಇಷ್ಟ ದಿನ?
ವ್ಯಾಪಾರ
ಹಾ, ವ್ಯಾಪಾರ ಮಾಡ್ತಾ ಇದ್ರೆ ವೋಟರ್ ಲಿಸ್ಟ್ ಅಲ್ಲಿ ಇಲ್ವಾ?
ಅದಕ್ಕೆಲ್ಲ ಇಂಟ್ರೆಸ್ಟ್ ಮಾಡಲ್ಲ. ಈ ಹಿಂಗೆಲ್ಲ ಬರ್ತಾರೆ ಅಂತ ನಾವೆಲ್ಲ ಅದೆಲ್ಲ ಮಾಡ್ಸಲ್ಲ.
ಬರ್ತಾರೆ ಅಂದ್ರೆ ಕೇಳ್ತಾರಪ್ಪ. ಈಗ ಈ ದೇಶದ ಪ್ರಜೆಯಾಗಿ ನೀನು ಮತದಾನ ಮಾಡ್ಲಿಲ್ಲ ಅಂತಂದ್ರೆ ಈ ದೇಶದ ಪ್ರಜೆ ಅನ್ಸ್ಕತೀಯ ನೀನು.
ಇಲ್ಲ, ಆಯ್ತು, ಓಟ್ ಲಿಸ್ಟ್ ಹೇಳಿ ಕಾಂಗ್ರೆಸ್ಗೆ ಹಾಕ್ತೀವಿ ಮೇಡಮ್ ನಮ್ದು ಓಟು.
ಕಾಂಗ್ರೆಸ್ ಹಾಕ್ತೀರಾ? ಈಗ ಇವರು ಯಾರು ಸ್ಟಾರ್ ಚಂದ್ರು ಅವರು ಇಲ್ಲೇ ನಾಗಮಂಗಲದವರು ಅಂತ ಹೇಳ್ತಾ ಇದ್ದಾರೆ, ನೋಡಿದೀರಾ ಅವ್ರನ್ನ?
ಹೌದು ಹೌದು, ನೋಡಿದ್ದೀವಿ, ಬೆಳ್ಳು ಕ್ಲಾಸಲ್ಲಿ ಅವ್ರೆ.
ಬೆಳ್ಳೂರ್ ಕ್ರಾಸ್ ಅವರಲ್ಲಿ. ಈಗ ಎಲೆಕ್ಷನ್ ಬಂದ್ಮೇಲೆ ನೋಡ್ತಾ ಇದ್ದೀರಾ? ಅದಕ್ಕಿಂತ ಮುಂಚೆ ಎಲೆಕ್ಷನ್ ಅದಕ್ಕಿಂತ ಮುಂಚೆ ಅವ್ರು ಯಾರು ಅಂತ ಗೊತ್ತಿಲ್ಲ.
ಬಂದಮೇಲೆ
ಈಗ ಎಲೆಕ್ಷನ್ ಎಲೆಕ್ಷನ್ ಸ್ಟಾರ್ ಚಂದ್ರು ಅವ್ರ ಹೆಸರ ಮೇಲೆ ನಡೀತಾ ಇತ್ತಾ ಅಥವಾ ಚಲುವರಾಯ ಸ್ವಾಮಿ ಅವ್ರ ಹೆಸರ ಮೇಲೆ ನಡೀತಾ ಇತ್ತಾ?
ನಮಗೆ ಬೇಕಾಗಿರೋದು ಚಲುವರಾಯ ಸ್ವಾಮಿ ಅವರು, ಸ್ಟಾರ್ ಚಂದ್ರು ಅವ್ರು ಯಾರು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ.
ಅದಕ್ಕೆ ಕೇಳಿ ಅಲ್ಲಿಗೆ ಬನ್ನಿ. ಅಲ್ಲ ರೀ, ಎಲ್ಲ ನಿಮ್ಮನ್ನ ಬಾಯ್ ಬಿಡಿಸ್ತಾ ಇರ್ಬೇಕಾ?
ಅವ್ರು ಹೆಂಗ್ ಹೇಳ್ತಾರೆ ಹಂಗೆಲ್ವ ನಾವು ನಾವು ಕಾಂಗ್ರೆಸ್ ಜನ ಹೆಂಗ್ ಹೇಳ್ತಾರೆ ಹಂಗೆ ನಾವು ಹೋಯ್ತಾ ಇರ್ಬೇಕಲ್ವಾ, ಹಂಗೆ.
ಸೊ ಯಾವ ಗ್ಯಾರಂಟಿ ಅಂತೀರಾ? ಮೋದಿ ಗ್ಯಾರಂಟಿನಾ ಕಾಂಗ್ರೆಸ್ ಗ್ಯಾರಂಟಿನಾ?
ಇವಾಗ ಐದು ಇನ್ನ ಐದು ಎಕ್ಸ್ಟ್ರಾ ಇದು ಮಾಡೋರಂತೆ, ಐದು ಗ್ಯಾರಂಟಿ ಮಾಡೋರಂತೆ. ಅದ್ರ ಮೇಲೆ ಗೆದ್ರು ಗೆಲ್ಬೋದು ಕಾಂಗ್ರೆಸ್ಸು, ಇಲ್ಲಾಂದ್ರೆ ಸೋತ್ರು ಸೋಲ್ಬೋದು, ಹೇಳಕ್ಕಾಗಲ್ಲ ಏನು ಅಂತ.
ಯಾವ್ದು ಗ್ಯಾರಂಟಿ ಸರ್?
ಮೇಡಮ್ ಅವರೇ, ಮೋದಿ ಕುಮಾರಣ್ಣ ಗ್ಯಾರಂಟಿ. ನಮ್ಮ ನಾಗಮಂಗಲ ತಾಲೂಕಲ್ಲಿ ಒಂದು ಒಂದೂವರೆ ಲಕ್ಷದ ಲೀಡಿಂದ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣವ್ರು ಗೆಲ್ತಾರೆ.
ಒಂದು ಒಂದೂವರೆ ಲಕ್ಷದಿಂದ ಹೇಳಪ್ಪ.
ಕುಮಾರಣ್ಣನೇ ಇಲ್ಲಿ ನಾಗಮಂಗಲ ತಾಲೂಕಲ್ಲಿ ಗೆಲ್ಲೋದು, ಜೆ ಡಿ ಎಸ್ ಇಲ್ಲಿ ಬರೋದು, ಮೋದಿ ಸರ್ಕಾರನೇ ಬರೋದು. ಯಾವುದೇ ಇದು ಮಾಡಿದ್ರು ಯಾವ ಸರ್ಕಾರನೂ ಬರೋಲ್ಲ, ಕುಮಾರಣ್ಣನೇ ಗೆಲ್ಲೋದು ಪಕ್ಕ.
ಇದು
ಕುಮಾರಣ್ಣನೇ ಗೆಲ್ಲೋದು.
ಇದು ಅದಾದ್ರೂ ಗೊತ್ತಾ?
ಅದು ಅದು ನಡೆಯಲ್ಲ, ಅದು ನಡೆಯಲ್ಲ, ದುಡ್ಡು ನಡೆಯಲ್ಲ ಇಲ್ಲಿ.
ಏನ್ ಹೇಳೆ?
ಕುಮಾರಣ್ಣ ವ್ಯಕ್ತಿ, ವ್ಯಕ್ತಿ ಮೇಲೆ ಓಟು ಎಂಥದ್ದು ಇಲ್ಲ, ವ್ಯಕ್ತಿ ಮೇಲೆ ಓಟ್ ಮಾಡ್ತವ್ರೆ.
ಏನೋ ದುಡ್ಡನ್ನ ನೀರು ಸುರ್ದಂಗ್ ಸುರಿತಾವ್ರಂತೆ.
ಕುಮಾರಣ್ಣನೇ ಗೆಲ್ಲೋದು. ಏನೇ ಇದು ಮಾಡಿದ್ರು ಕುಮಾರಣ್ಣನೇ ಬರೋದಿಲ್ಲಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.